ಒಮ್ಮೆ ಒಂದು ಸಣ್ಣ ಗ್ರಾಮದಲ್ಲಿ ಒಬ್ಬ ಕೂಲಿ ಕಾರ್ಮಿಕನಿದ್ದನು. ಅವನು ಪ್ರತಿದಿನ ಮಣ್ಣನ್ನು ಅಗೆದು ತೆಗೆದುಕೊಂಡು ಹೋಗಿ ತನ್ನ ಕತ್ತೆಯ ಮೇಲೆ ಹೊರೆ ಹೊತ್ತು ಅದನ್ನು ಮಾರಿಬಿಡುತ್ತಿದ್ದನು. ಒಂದು ದಿನ ಅವನು ಮಣ್ಣನ್ನು ಅಗೆಯುತ್ತಿದ್ದಾಗ ಅದರಲ್ಲಿ ಒಂದು ಅಮೂಲ್ಯ ವಜ್ರ ಸಿಕ್ಕಿತು. ಆದರೆ ಅದು ಬಹಳ ಅಮೂಲ್ಯವಾದ ವಜ್ರ ಎಂದು ಅವನಿಗೆ ಗೊತ್ತಿರಲಿಲ್ಲ. ಹಾಗಾಗಿ ಅವನು ಆ ವಜ್ರವನ್ನು ತನ್ನ ಕತ್ತೆಯ ಕುತ್ತಿಗೆಗೆ ಕಟ್ಟಿದನು. ಒಂದು ದಿನ ಅವನು ಗ್ರಾಮದಿಂದ ತನ್ನ ಕತ್ತೆಯನ್ನು ಕರೆದುಕೊಂಡು ಹೋಗುತ್ತಿದ್ದಾಗ ಅದೇ ಗ್ರಾಮದಲ್ಲಿ ಸಣ್ಣ ಅಂಗಡಿ ನಡೆಸುತ್ತಿದ್ದ ಒಬ್ಬ ಸೇತರನ್ನು ಭೇಟಿಯಾದರು. ಅವರು ಕತ್ತೆಯ ಕುತ್ತಿಗೆಯಲ್ಲಿ ಆ ವಜ್ರವನ್ನು ನೋಡಿದಾಗ ಕೂಲಿ ಕಾರ್ಮಿಕನನ್ನು ಕೇಳಿದರು, ಇದು ನಿಮ್ಮ ಕತ್ತೆಯ ಕುತ್ತಿಗೆಯಲ್ಲಿ ಏನಿದೆ? ಇದು ಬಹಳ ಹೊಳೆಯುತ್ತಿದೆ. ಕೂಲಿ ಕಾರ್ಮಿಕನು, ಇದು ಹೊಳೆಯುವ ಕಲ್ಲು, ನಾನು ಮಣ್ಣನ್ನು ಅಗೆಯುತ್ತಿದ್ದಾಗ ಸಿಕ್ಕಿತು ಎಂದು ಹೇಳಿದನು. ಸೇತರಿಗೆ ಆ ಹೊಳೆಯುವ ಕಲ್ಲು ಇಷ್ಟವಾಯಿತು ಮತ್ತು ಅವರು ಕೂಲಿ ಕಾರ್ಮಿಕನಿಂದ ಆ ಹೊಳೆಯುವ ಕಲ್ಲನ್ನು 50 ರೂಪಾಯಿಗೆ ಖರೀದಿಸಿದರು. ಅವರು ಆ ಹೊಳೆಯುವ ಕಲ್ಲನ್ನು ತಮ್ಮ ಅಂಗಡಿಯ ತೂಕದ ಮಾಪಕದ ಮೇಲೆ ಇಟ್ಟರು. ಈಗ ಸೇತರ ಅಂಗಡಿಗೆ ಬರುವವರು ಆ ಹೊಳೆಯುವ ಕಲ್ಲನ್ನು ನೋಡಿ ಅದರ ಬಗ್ಗೆ ಹೊಗಳಲು ಪ್ರಾರಂಭಿಸಿದರು. ಒಮ್ಮೆ ಒಬ್ಬ ಜೈವಣಿಕ ಸೇತರ ಅಂಗಡಿಗೆ ಬಂದನು. ಅವನು ಆ ಅಮೂಲ್ಯ ವಜ್ರವನ್ನು ಸೇತರ ತೂಕದ ಮಾಪಕದ ಮೇಲೆ ತೂಗಾಡುತ್ತಿರುವುದನ್ನು ನೋಡಿದಾಗ ಆ ಜೈವಣಿಕ ಅದು ಅಮೂಲ್ಯ ವಜ್ರ ಎಂದು ಅರ್ಥಮಾಡಿಕೊಂಡನು. ಅವನು ಸೇತರನ್ನು ಕೇಳಿದನು, ಇದು ಏನು ಮತ್ತು ನೀವು ಇದನ್ನು ತೂಕದ ಮಾಪಕದ ಮೇಲೆ ಏಕೆ ತೂಗಾಡಿಸುತ್ತಿದ್ದೀರಿ? ಸೇತರು ಅದನ್ನು ಒಂದು ಹೊಳೆಯುವ ಕಲ್ಲು ಎಂದರು. ನಾನು ಒಬ್ಬ ಕೂಲಿ ಕಾರ್ಮಿಕನಿಂದ 50 ರೂಪಾಯಿಗೆ ಖರೀದಿಸಿದೆ ಎಂದು ಹೇಳಿದರು. ಜೈವಣಿಕನು ಸೇತರನ್ನು ಕೇಳಿದನು, ನೀವು ಈ ಹೊಳೆಯುವ ಕಲ್ಲನ್ನು ನನಗೆ ಮಾರಲು ಇಚ್ಛಿಸುತ್ತೀರಾ? ಸೇತರು ಅವನಿಗೆ, ನೀವು ಇದನ್ನು ಖರೀದಿಸಲು ಬಯಸಿದರೆ ನನಗೆ 100 ರೂಪಾಯಿ ಕೊಡಿ ಮತ್ತು ಇದನ್ನು ತೆಗೆದುಕೊಂಡು ಹೋಗಿ ಎಂದು ಹೇಳಿದರು. ಆ ಜೈವಣಿಕನು ಬಹಳ ಜಿಪುಣತನ ಹೊಂದಿದ್ದನು. ಅವನು ಸೇತರನ್ನು ಕೇಳಿದನು, ನಾನು ಈ ಹೊಳೆಯುವ ಕಲ್ಲನ್ನು ನಿಮಗೆ 80 ರೂಪಾಯಿ ಕೊಡುತ್ತೇನೆ, ಬೇಕಾದರೆ ಹೇಳಿ, ಇಲ್ಲದಿದ್ದರೆ ನಾನು ಹೋಗುತ್ತೇನೆ. ಸೇತರು ತಮ್ಮ 100ಕ್ಕೆ ಅಂಟಿಕೊಂಡರು ಮತ್ತು ಆ ಜೈವಣಿಕನು ಇಂದು ಸೇತರು ಒಪ್ಪುವುದಿಲ್ಲ, ನಾಳೆ ಬಂದು ಸೇತರಿಗೆ 90 ರೂಪಾಯಿ ಕೊಟ್ಟು ಆ ವಜ್ರವನ್ನು ತೆಗೆದುಕೊಂಡು ಹೋಗುತ್ತೇನೆ ಎಂದು ಯೋಚಿಸಿಕೊಂಡು ಅಲ್ಲಿಂದ ಹೋದನು. ಆದರೆ ಆ ದಿನ ಸಂಜೆಯ ವೇಳೆಗೆ ಅದೇ ಗ್ರಾಮದ ರಸ್ತೆಯಲ್ಲಿ ಮತ್ತೊಬ್ಬ ಜೈವಣಿಕ ಹಾದು ಹೋಗುತ್ತಿದ್ದನು ಮತ್ತು ಅದೇ ಗ್ರಾಮದಲ್ಲಿ ಅವನ ಕಾರು ನಿಂತು ಹೋಯಿತು. ಡ್ರೈವರ್ ಕಾರನ್ನು ಸರಿಪಡಿಸುತ್ತಿರುವಾಗ ಆ ಜೈವಣಿಕನು ಸೇತರ ಅಂಗಡಿಗೆ ಏನಾದರೂ ತೆಗೆದುಕೊಳ್ಳಲು ಹೋದನು. ಅವನು ಆ ವಜ್ರವನ್ನು ತೂಕದ ಮಾಪಕದ ಮೇಲೆ ತೂಗಾಡುತ್ತಿರುವುದನ್ನು ನೋಡಿದಾಗ ಸೇತರನ್ನು ಅದನ್ನು ಖರೀದಿಸುವ ಬಗ್ಗೆ ಕೇಳಿದನು. ಸೇತರು ಅವನಿಗೂ ಅದೇ ಹೇಳಿದರು, ನಾನು ಅದನ್ನು 50ಕ್ಕೆ ತೆಗೆದುಕೊಂಡಿದ್ದೆ, ನಾನು ನಿಮಗೆ 100 ರೂಪಾಯಿಗೆ ಕೊಡುತ್ತೇನೆ. ಆ ಜೈವಣಿಕನು ಬಹಳ ಬುದ್ಧಿವಂತನಾಗಿದ್ದನು. ಅವನು ಒಂದು ಸೆಕೆಂಡ್ ಕೂಡ ವ್ಯರ್ಥ ಮಾಡಲಿಲ್ಲ ಮತ್ತು ತ್ವರೆಯಾಗಿ ಸೇತರಿಗೆ 100 ರೂಪಾಯಿ ಕೊಟ್ಟು ಆ ವಜ್ರವನ್ನು ತೆಗೆದುಕೊಂಡು ಅಲ್ಲಿಂದ ಹೋದನು. ಮರುದಿನ ಮೊದಲ ಜೈವಣಿಕನು ಸೇತರ ಅಂಗಡಿಗೆ ಬಂದಾಗ ಮತ್ತು ಅವನು ತೂಕದ ಮಾಪಕದ ಮೇಲೆ ನೋಡಿದಾಗ ಅಲ್ಲಿ ಆ ವಜ್ರ ಕಾಣಿಸಲಿಲ್ಲ. ಅವನು ಸೇತರನ್ನು ಕೇಳಿದನು, ಆ ಹೊಳೆಯುವ ಕಲ್ಲು ಎಲ್ಲಿ ಹೋಯಿತು? ಸೇತರು ಹೇಳಿದರು, ನೀನು ಹೋದ ನಂತರ ಮತ್ತೊಬ್ಬ ಸಾಹೇಬ ಬಂದರು. ಅವರಿಗೆ ಅದು ಇಷ್ಟವಾಯಿತು ಮತ್ತು ಅವರು 100 ರೂಪಾಯಿ ಕೊಟ್ಟು ನನ್ನಿಂದ ಅದನ್ನು ಖರೀದಿಸಿದರು.
ಇದನ್ನು ಕೇಳಿದ ನಂತರ ಆ ಜೈವಣಿಕನಿಗೆ ಬಹಳ ಪಶ್ಚಾತ್ತಾಪವಾಯಿತು ಮತ್ತು ಅವನಿಗೆ ಕೋಪವೂ ಬಂತು. ಅವನು ಕೋಪದಿಂದ ಸೇತರನ್ನು ಕೇಳಿದನು, ನೀವು ಎಷ್ಟು ದೊಡ್ಡ ಮೂರ್ಖರು! ಅದು ಹೊಳೆಯುವ ಕಲ್ಲು ಅಲ್ಲ, ಅದು ಬೆಲೆಬಾಳುವ ವಜ್ರವಾಗಿತ್ತು. ನೀವು ಅದನ್ನು 100ಕ್ಕೆ ಮಾತ್ರ ಕೊಟ್ಟಿದ್ದೀರಿ. ಈಗ ಇದನ್ನು ಕೇಳಿದ ಸೇತರು ಅವರು ವ್ಯಾಪಾರಿಗೆ ಹೇಳಿದರು, ಸಾರ್, ಇದು ಅಮೂಲ್ಯವಾದ ವಜ್ರ ಎಂದು ನನಗೆ ತಿಳಿದಿರಲಿಲ್ಲ ಮತ್ತು ನಿಮಗೆ ತಿಳಿದಿದ್ದರೂ ನೀವು ನಿನ್ನೆ 20 ರೂಪಾಯಿಗೆ ನನ್ನನ್ನು ಒತ್ತಾಯಿಸಿದ್ದೀರಿ. ನೀವು ಎಷ್ಟು ದೊಡ್ಡ ಮೂರ್ಖರು ಎಂದು ನೋಡಿ. ಈ ಕಥೆಯಿಂದ ನಾವು ಕಲಿಯುವುದು, ಕಂಜೂಸುತನವನ್ನು ಅದರ ಅಗತ್ಯವಿರುವ ಸ್ಥಳದಲ್ಲಿ ಮಾಡಿ. ಎಲ್ಲೆಡೆ ಕಂಜೂಸುತನ ಮಾಡಿದರೆ ಒಳ್ಳೆಯ ವಸ್ತುಗಳನ್ನು ಕಳೆದುಕೊಳ್ಳುವಿರಿ. ಹಾಗೆಯೇ ನಿಮ್ಮ ಕೈಗೆ ಬಂದ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ನಾವು ಸಾಮಾನ್ಯವಾಗಿ ನಮ್ಮನ್ನು ಪ್ರತಿಭಾವಂತರು ಎಂದು ಭಾವಿಸಿ ಹಲವಾರು ಅವಕಾಶಗಳನ್ನು ಕಳೆದುಕೊಳ್ಳುತ್ತೇವೆ. ನಿಮಗೆ ಈ ಕಥೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.